ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಅಲ್ಲಿದ್ದ ಮಂಡೋದರಿಯನ್ನು ಸೀತೆಯಲ್ಲವೆಂದು ನಿಶ್ಚಯಿಸಿ ಸಮೀಪದಲ್ಲಿದ್ದ ಪಾನಭೂಮಿಯಲ್ಲಿ ಹುಡುಕಿದುದು. ಅಲ್ಲಿಂದ ಪುನಃ ಅಂತಃಪುರಕ್ಕೆ ಬಂದುದು. ಪಾನಭೂಮಿ ವರ್ಣನವು ಎಂಬ 11ನೆಯ ಸರ್ಗಕ್ಕೆ ಸ್ವಾಗತ. ರಾವಣನ ಅಂತಃಪುರದಲ್ಲಿ ಆತನ ಸಾವಿರಾರು ಮಂದಿ ಸ್ತ್ರೀಯರ ನಡುವೆ ವಿಶೇಷವಾಗಿ ವಿಶೇಷವಾದ ಮಂಚದ ಮೇಲೆ ಮಲಗಿದ್ದಂತಹ ಮಂಡೋದರಿಯನ್ನು, ಆಕೆಯ ದೇಹಕಾಂತಿಯನ್ನು ನೋಡಿ ಆಕೆಯೇ ಸೀತೆ ಇರಬಹುದೇನೋ ಎಂದು ಒಂದು ಕ್ಷಣ ಹನುಮಂತ ಭ್ರಮೆಗೆ ಒಳಗಾಗುತ್ತಾನೆ. ಆ ಕಾರಣದಿಂದಾಗಿ ತಾನು ಸೀತೆಯನ್ನೇ ಕಂಡೆ ಎಂದು ಆನಂದ ಪಡುತ್ತಾನೆ. ಆದರೆ ಮರುಕ್ಷಣದಲ್ಲಿ ನಿರಂತರವಾಗಿ ಶ್ರೀರಾಮನ ಶೋಕ ವಿರಹದಲ್ಲಿ ಮುಳುಗಿರುವ ಸೀತೆ ಆ ರೀತಿ ಮೈಮರೆತು ನಿದ್ರಿಸುವುದು ಸಾಧ್ಯವೇ ಇಲ್ಲವೆಂಬ ತೀರ್ಮಾನಕ್ಕೆ ಬರುತ್ತಾನೆ. ನಾವು ಕೂಡ ಕೆಲವೊಮ್ಮೆ ಕೆಲಸಕ್ಕೆ ಹೊರಟಾಗ ಇನ್ನೇನು ನಮ್ಮ ಗುರಿ ಸಾಧಿತವಾಗಿಯೇ ಬಿಟ್ಟಿತು ಎಂಬ ಭ್ರಮೆಯಲ್ಲಿ ಮುಳುಗುತ್ತೇವೆ. ಆದರೆ ಮರುಕ್ಷಣ ಅದು ಸುಳ್ಳಾಯಿತೆಂದು ಅರಿವಾದಾಗ ಯಾವ ನಿರಾಶೆಯನ್ನು ಹೊಂದದೆ ಮುಂದುವರೆದು ಮತ್ತೆ ನಮ್ಮ ಕಾರ್ಯವನ್ನು ಮುಂದುವರಿಸಬೇಕಾಗುತ್ತದೆ. ಆಮೇಲೆ ಹನುಮಂತನು ತನ್ನಲ್ಲಿ ತಾನು ಚೆನ್ನಾಗಿ ಚಿಂತಿಸಿ, ಛೀ, ಇವಳನ್ನು ಸೀತೆಯೆಂದು ಎಣಿಸುವುದೇ ಅನುಚಿತವು, ಆ ಸೀತೆಯ ಗುಣವೆಲ್ಲಿ ಇವಳೆಲ್ಲಿ ಎಂದು ಆ ಭ್ರಾಂತಿಯನ್ನು ಬಿಟ್ಟು ಮನಸ್ಸಿಗೆ ನಿರ್ಧಾರ ಮಾಡಿಕೊಂಡನು. ಸೂಕ್ಷ್ಮ ಬುದ್ಧಿಯುಳ್ಳ ಈ ಹನುಮಂತನಿಗೆ ಆ ಸೀತೆಯ ವಿಷಯವಾಗಿ ಬೇರೆಯೇ ಚಿಂತೆಯುಂಟಾಯಿತು. ಅವನು ಆ ಸೀತಾದೇವಿಯ ಗುಣವನ್ನೇ ಮನಸ್ಸಿನಲ್ಲಿ ಭಾವಿಸುತ್ತಾ, ಮಹಾಪತಿವ್ರತೆಯಾದ ಆ ಸೀತೆಯು ಪತಿಯಾದ ರಾಮನನ್ನು ಅಗಲಿರುವಾಗಲೂ ಹೀಗೆ ಸುಖವಾಗಿ ನಿದ್ರಿಸುವಳೆ ಎಂದಿಗೂ ಇರದು. ಮೊದಲು ಆಹಾರವನ್ನೇ ಬಿಟ್ಟು ಬಿಡುವಳು. ಹೀಗೆ ಅಲಂಕರಿಸಿಕೊಳ್ಳುವುದೆಂದರೇನು? ರಾಮನನ್ನು ಹೊರತು ದೇವೇಂದ್ರನನ್ನಾದರೂ ಅವಳು ಸೇವಿಸತಕ್ಕವಳಲ್ಲ. ದೇವತೆಗಳಲ್ಲಿಯೂ ರಾಮನಿಗೆಣೆಯಾದ ಬೇರೊಬ್ಬ ಪುರುಷನಿಲ್ಲ. ಎಂದಿಗೂ ಇವಳು ಸೀತೆಯಿಲ್ಲ, ಇವಳು ಬೇರೆ ಯಾರೋ ಆಗಿರಬೇಕು ಎಂದು ನಿಶ್ಚಯಿಸಿಕೊಂಡು ಆಗಲೇ ಆ ಹನುಮಂತನು ಅಂತಃಪುರವನ್ನು ಬಿಟ್ಟು ಹೊರಟು ಅದರ ಸಮೀಪದಲ್ಲಿದ್ದ ಪಾನಭೂಮಿಗೆ ಬಂದು ಅಲ್ಲಿ ಸುತ್ತಿ ನೋಡಿದನು. ಅಲ್ಲಿಯೂ ಕೆಲವು ಸ್ತ್ರೀಯರು ಮಲಗಿದ್ದುದನ್ನು ಕಂಡನು. ಅವರಲ್ಲಿಯೂ ಮನ್ಮಥ ಕ್ರೀಡೆಯಿಂದ ಬಳಲಿದ್ದವರು ಕೆಲವರು, ಮದ್ಯಪಾನದಿಂದ ಮೈಮರೆತು ಮಲಗಿದ್ದವರು ಕೆಲವರು, ಹಾಡಿ ಹಾಡಿ ಶ್ರಮಪಟ್ಟು ನಿದ್ರಿಸಿದವರು ಕೆಲವರು, ಮೈ ತಿಳಿಯದೆ ರಾತ್ರಿಯೆಲ್ಲವೂ ಕುಣಿದಾಡಿ ಆಯಾಸಪಟ್ಟು ಮಲಗಿದ್ದವರು ಕೆಲವರು. ಹಾಗೆಯೇ ತಾವು ಹಿಡಿದಿದ್ದ ಮದ್ದಲೆಗಳನ್ನು, ಮೃದಂಗಗಳನ್ನು, ತಾವು ಕುಳಿತಿದ್ದ ಪೀಠಗಳನ್ನು ತಲೆಗಿಟ್ಟು ಮಲಗಿದ್ದವರು ಕೆಲವರು.
ಕ್ರಮವಾಗಿ ಹಾಸಿಗೆಯನ್ನು ಹಾಸಿ ಮಲಗಿದ್ದವರು ಕೆಲವರು. ಹೀಗೆ ನಾನಾ ರೀತಿಯಲ್ಲಿ ನಿದ್ರಾವಶರಾದ ಸ್ತ್ರೀಯರಿಂದ ತುಂಬಿದ ಆ ಪಾನಭೂಮಿಯನ್ನು ಹನುಮಂತನು ಒಂದಾವರ್ತಿ ಆಪಾತದಿಂದ ಕಣ್ಣಿಟ್ಟು ನೋಡಿ ಅಲ್ಲಿಯೂ ಸೀತೆಯನ್ನು ಕಾಣದೆ ಅಲ್ಲಿಂದ ಹಿಂತಿರುಗಿ ಪುನಃ ರಾವಣನ ಶಯನ ಗೃಹಕ್ಕೆ ಬಂದನು. ಅಲ್ಲಿ ರಾವಣನ ಸುತ್ತಲೂ ಉತ್ತಮ ಸ್ತ್ರೀಯರು ಸಾವಿರಾರು ಸಂಖ್ಯೆಯಲ್ಲಿ ಮಲಗಿರುವುದನ್ನು ಕಂಡು ಆ ಸ್ತ್ರೀಯರಲ್ಲಿ ಒಬ್ಬೊಬ್ಬರನ್ನು ಚೆನ್ನಾಗಿ ಗಮನಿಸಿ ನೋಡತೊಡಗಿದನು. ಅವರಲ್ಲಿ ಒಬ್ಬೊಬ್ಬರು ಸರ್ವಾಭರಣ ಭೂಷಿತರು, ಒಬ್ಬೊಬ್ಬರು ತಮ್ಮ ಪ್ರಿಯನಾದ ರಾವಣನ ರೂಪ ಸಂಪತ್ತಿಯನ್ನೇ ಹೇಳಿ ಹೇಳಿ ಹಿಗ್ಗುವ ಸ್ವಭಾವವುಳ್ಳವರು, ಒಬ್ಬೊಬ್ಬರು ಭರತ ಶಾಸ್ತ್ರಾನುಸಾರವಾಗಿ ಗಾನಗಳ ಅರ್ಥವನ್ನು ವಿವರಿಸುವ ಬುದ್ಧಿಚಾತುರ್ಯವುಳ್ಳವರು, ಒಬ್ಬೊಬ್ಬರು ದೇಶ ಕಾಲಗಳನ್ನು ಬಲ್ಲವರು, ಒಬ್ಬೊಬ್ಬರು ಕಾಲೋಚಿತವಾಗಿ ಮಾತಾಡತಕ್ಕವರು. ಇಂತಹ ಸ್ತ್ರೀಯರೊಡನೆ ರಾವಣನು ಯಥೇಚ್ಛವಾಗಿ ಬಾಹ್ಯ ಸುರತಗಳಿಂದಲೂ ಬಂಧನ ವೈಚಿತ್ರ್ಯಗಳಿಂದಲೂ ರಮಿಸಿ ಆಯಾಸದಿಂದ ಅವರ ನಡುವೆ ಮಲಗಿರುವುದನ್ನು ಕಂಡನು. ಈ ಸ್ತ್ರೀಯರ ನಡುವೆ ಮಲಗಿದ್ದ ಮಹಾಬಾಹುವಾದ ರಾವಣನು ದನಗಳ ಮಂದೆಯ ನಡುವೆ ಶೋಭಿಸುವ ದೊಡ್ಡ ಗೂಳಿಯಂತಿದ್ದನು. ಮತ್ತು ಆ ಸ್ತ್ರೀಯರಿಂದ ಪರಿವೃತನಾದ ರಾಕ್ಷಸೇಶ್ವರನು ಕಾಡಿನಲ್ಲಿ ಹೆಣ್ಣಾನೆಗಳ ಗುಂಪಿನಲ್ಲಿರುವ ಆನೆಯ ಸಲಗದಂತೆ ಕಾಣುತ್ತಿದ್ದನು. ಹನುಮಂತನು ಎಷ್ಟಾವರ್ತಿ ನೋಡಿದರೇನು, ಅವನಿಗೆ ಸೀತೆಯು ಗೋಚರಿಸಲಿಲ್ಲ. ಅಲ್ಲಿಂದ ಹಿಂತಿರುಗಿ ಪುನಃ ಪಾನಭೂಮಿಗೆ ಬಂದು ಅಲ್ಲಿಯೂ ಚೆನ್ನಾಗಿ ಹುಡುಕುವುದಕ್ಕೆ ಆರಂಭಿಸಿದನು. ಆ ಪ್ರದೇಶವಾದರೂ ರಾಕ್ಷಸರಿಗೆ ಬೇಕಾದ ಸಮಸ್ತ ವಸ್ತುಗಳಿಂದಲೂ ತುಂಬಿರುವುದು. ಒಂದು ಕಡೆಯಲ್ಲಿ ಜಿಂಕೆಗಳ ಮಾಂಸವು, ಮತ್ತೊಂದು ಕಡೆಯಲ್ಲಿ ಎಮ್ಮೆಗಳ ಮಾಂಸವು, ಮತ್ತೊಂದು ಕಡೆಯಲ್ಲಿ ಹಂದಿಗಳ ಮಾಂಸವು ಬೇರೆ ಬೇರೆಯಾಗಿ ರಾಶಿ ಹಾಕಲ್ಪಟ್ಟಿರುವವು. ಅಲ್ಲಲ್ಲಿ ವಿಸ್ತಾರವಾದ ಚಿನ್ನದ ತಟ್ಟೆಗಳಲ್ಲಿ ಅರ್ಧ ಕಚ್ಚಿ ಮಡಗಿದ ನವಿಲುಗಳು, ಕೋಳಿಗಳು ಕಾಣುತ್ತಿರುವವು. ಒಂದು ಕಡೆಯಲ್ಲಿ ಹಂದಿಗಳನ್ನು, ವಾರ್ಧ್ರಾಣಸವೆಂಬ ಜಂತುಗಳನ್ನು ಪಕ್ವ ಮಾಡಿ ಉಪ್ಪು ಹಾಕಿದ ಮೊಸರಿನಲ್ಲಿ ನೆನೆಸಿದ ಉಪ್ಪೇರಿಗಳು, ಮತ್ತೊಂದು ಕಡೆಯಲ್ಲಿ ಮುಳ್ಳು ಹಂದಿಯ ಮಾಂಸಗಳು, ಬೇರೊಂದು ಕಡೆಯಲ್ಲಿ ಜಿಂಕೆಯ ಮಾಂಸಗಳು, ಇನ್ನೊಂದು ಕಡೆಯಲ್ಲಿ ನವಿಲಿನ ಮಾಂಸಗಳು, ಇವೆಲ್ಲವನ್ನೂ ನೋಡುತ್ತಾ ಬಂದನು. ಮತ್ತು ಅಲ್ಲಲ್ಲಿ ಚೆನ್ನಾಗಿ ಪಕ್ವ ಮಾಡಿ ಸಿದ್ಧಪಡಿಸಿದ ಕ್ರಕರ ಪಕ್ಷಿಯ ಮಾಂಸಗಳನ್ನು, ಅರ್ಧ ಭಕ್ಷಿತಗಳಾದ ಚಕೋರಗಳನ್ನು, ಚೆನ್ನಾಗಿ ಬೇಯಿಸಿದ ಎಮ್ಮೆಯ ಮಾಂಸಗಳನ್ನು, ಮೀನುಗಳನ್ನು, ಮೇಕೆಯ ಮಾಂಸಗಳನ್ನು ಕಂಡನು. ಇದಲ್ಲದೆ ಅಲ್ಲಲ್ಲಿ ಉತ್ತಮವಾದ ಲೇಹ್ಯ ವಸ್ತುಗಳನ್ನು, ಪಾನದ್ರವ್ಯಗಳನ್ನು, ಬಗೆ ಬಗೆಯ ಭೋಜನ ಪದಾರ್ಥಗಳನ್ನು ಕಂಡನು. ಉಪ್ಪು ಹುಳಿಗಳನ್ನು ಮಾತ್ರ ಚೆನ್ನಾಗಿ ಎತ್ತಿ ತೋರಿಸುವಂತೆ ಪಕ್ವ ಮಾಡಿದ ರಾಗಷಾಡಭಗಳೆಂಬ ಷಡ್ರಸೋಪೇತಗಳಾದ ಭಕ್ಷ್ಯ ವಿಶೇಷಗಳನ್ನು ಕಂಡನು. ಆ ಪಾನಭೂಮಿಯು ರಕ್ತ ಮಾಂಸಗಳಿಂದ ಭಯಂಕರವಾಗಿದ್ದರು ಅಲ್ಲಲ್ಲಿ ಕಿತ್ತು ಬಿದ್ದ ರಾಕ್ಷಸ ಸ್ತ್ರೀಯರ ಕಂಠಾಭರಣಗಳಿಂದಲೂ ಕಾಲಂದುಗೆಗಳಿಂದಲೂ ಬಳೆಗಳಿಂದಲೂ ಪಾನಪಾತ್ರೆಗಳಿಂದಲೂ ಬಗೆ ಬಗೆಯ ಹಣ್ಣುಗಳಿಂದಲೂ ಅಲ್ಲಲ್ಲಿ ಚೆಲ್ಲಿದ ಹೂಗಳಿಂದಲೂ ಒಂದು ವಿಶೇಷ ಕಾಂತಿಯಿಂದ ಕೂಡಿದಂತೆ ಪ್ರಕಾಶಿಸುತ್ತಿತ್ತು. ಅಲ್ಲಲ್ಲಿ ಚದುರಿದ ರತ್ನಮಯಗಳಾದ ಶಯನಾಸನಗಳಿಂದ ಆ ಪಾನಭೂಮಿಯು ಬೆಂಕಿ ಇಲ್ಲದೆಯೇ ಉರಿಯುವಂತೆ ಕಾಣುತ್ತಿತ್ತು. ಮತ್ತು ಅಲ್ಲಿ ಚತುರರಾದ ಅಡಿಗೆಯವರಿಂದ ಬೇರೆ ಬೇರೆ ವಿಧದಲ್ಲಿ ಸಂಸ್ಕರಿಸಿಡಲ್ಪಟ್ಟ ಬಗೆ ಬಗೆಯ ಮಾಂಸಗಳು ರಾಶಿ ಹಾಕಲ್ಪಟ್ಟಿದ್ದವು. ಹನುಮಂತನು ಇವೆಲ್ಲವನ್ನೂ ನೋಡುತ್ತಾ ಬಂದು ಮುಂದೆ ಬಗೆ ಬಗೆಯ ಮದ್ಯ ವಿಶೇಷಗಳಿಂದ ತುಂಬಿದ ಪಾತ್ರೆಗಳ ಸಾಲನ್ನು ಕಂಡನು. ಆ ಮದ್ಯಗಳಲ್ಲಿ ಮಥನ ಕಾಲದಿಂದಲೂ ಸಂಗ್ರಹಿಸಲ್ಪಟ್ಟ ದೇವಯೋಗ್ಯವಾದ ಮದ್ಯಗಳು ಕೆಲವು, ಸಕ್ಕರೆಯಿಂದ ತೆಗೆದ ಮದ್ಯಗಳು ಕೆಲವು, ಜೇನಿನಿಂದ ಮಾಡಿದ ಮದ್ಯಗಳು ಕೆಲವು, ಪುಷ್ಪರಸದಿಂದ ತೆಗೆದ ಮದ್ಯಗಳು ಕೆಲವು, ಹಣ್ಣುಗಳ ರಸದಿಂದ ತೆಗೆದ ಮದ್ಯಗಳು ಕೆಲವು, ಹೀಗೆ ನಾನಾ ಬಗೆಯ ಮದ್ಯಗಳನ್ನು ಕಂಡನು. ಮತ್ತು ಈ ಮದ್ಯ ಮಾಂಸಗಳ ಮೇಲೆ ವಾಸನಾರ್ಥವಾಗಿ ಚೆಲ್ಲಿದ ಸಾಂಬಾರದ ಪುಡಿಗಳನ್ನು ಕಂಡನು. ಹೀಗೆ ಬೇರೆ ಬೇರೆ ವಿಧದಿಂದ ಸಂಸ್ಕರಿಸಿಡಲ್ಪಟ್ಟ ಮದ್ಯ ಮಾಂಸಗಳಿಂದಲೂ ಚಿತ್ರ ವಿಚಿತ್ರಗಳಾದ ಪುಷ್ಪ ಮಾಲಿಕೆಗಳಿಂದಲೂ ಬಂಗಾರದ ಗಿಂಡಿಗಳಿಂದಲೂ ಅತಿ ಮನೋಹರವಾಗಿದ್ದ ಆ ಪಾನಭೂಮಿಯೆಲ್ಲವನ್ನು ಆಂಜನೇಯನು ಸುತ್ತಿ ನೋಡಿದನು. ನಡು ನಡುವೆ ಬೆಳ್ಳಿ ಬಂಗಾರದ ಪಾತ್ರೆಗಳಲ್ಲಿ ಪೂರ್ಣವಾಗಿ ತುಂಬಿಟ್ಟ ಮೇಲಾದ ರಸಾಯನಗಳನ್ನು ಮತ್ತು ಅಲ್ಲಲ್ಲಿ ಇನ್ನೂ ಬೇರೆ ಬೇರೆ ರಸದ್ರವ್ಯಗಳಿಂದ ತುಂಬಿದ ಬೆಳ್ಳಿ ಬಂಗಾರದ ಪಾತ್ರೆಗಳನ್ನು, ರತ್ನಮಯವಾದ ಪಾತ್ರೆಗಳನ್ನು ಕಂಡನು. ಅವುಗಳಲ್ಲಿ ಅರ್ಧ ಕುಡಿದು ಮಿಗಿಸಿದ ಪಾತ್ರೆಗಳು ಕೆಲವು, ನಿಶೇಷವಾಗಿ ಕುಡಿದಿಟ್ಟ ಬರಿಪಾತ್ರೆಗಳು ಕೆಲವು, ಕುಡಿಯದೆ ತುಂಬಿಟ್ಟಿದ್ದ ಪಾತ್ರೆಗಳು ಕೆಲವು, ಇವೆಲ್ಲವನ್ನು ನೋಡುತ್ತಾ ಬಂದನು. ಹೀಗೆ ಒಂದು ಕಡೆಯಲ್ಲಿ ಬಗೆ ಬಗೆಯ ಭಕ್ಷ್ಯದ ಸಾಲುಗಳನ್ನು, ಮತ್ತೊಂದು ಕಡೆಯಲ್ಲಿ ಅವರವರಿಗಾಗಿ ವಿಭಾಗಿಸಿಡಲ್ಪಟ್ಟ ಮದ್ಯಗಳನ್ನು, ಬೇರೊಂದು ಕಡೆಯಲ್ಲಿ ಅರ್ಧ ತಿಂದು ಮಿಗಿಸಿದ ಅನ್ನದ ಸಾಲುಗಳನ್ನು ನೋಡುತ್ತಾ ಬಂದನು. ಮತ್ತು ಅಲ್ಲಲ್ಲಿ ಒಡೆದು ಬಿದ್ದ ಕರಗಗಳನ್ನು, ಉರುಳಾಡುತ್ತಿದ್ದ ಗಡಿಗೆಗಳನ್ನು, ಕಿತ್ತಿದ ಪುಷ್ಪಹಾರಗಳನ್ನು, ಉದುರಿದ ಹಣ್ಣುಗಳನ್ನು, ನಾನಾ ರೀತಿಯಲ್ಲಿ ಕೆದರಿದ ಹಾಸಿಗೆಗಳನ್ನು, ಅಲ್ಲಲ್ಲಿ ಚೆಲ್ಲಿದ ಮದ್ಯಗಳನ್ನು ನೋಡಿದನು. ಅಲ್ಲಿನ ಸ್ತ್ರೀಯರಲ್ಲಿ ಒಬ್ಬರನ್ನೊಬ್ಬರು ಆಲಂಗಿಸಿ ಮಲಗಿದ್ದವರು ಕೆಲವರು, ನಿದ್ರೆಯಲ್ಲಿ ಮೈತಿಳಿಯದೆ ಮತ್ತೊಬ್ಬರ ಸೀರೆಯನ್ನು ಸೆಳೆದು ತಮ್ಮ ಮೈಗೆ ಸುತ್ತಿಕೊಂಡು ಮಲಗಿದ್ದವರು ಕೆಲವರು. ಈ ಬಗೆಯ ವೈಚಿತ್ರ್ಯಗಳನ್ನು ನೋಡುತ್ತಾ ಬಂದನು. ಅವರ ಉಸಿರಿನ ಗಾಳಿಯಿಂದ ಅವರ ಮೇಲೆ ಹಾಕಿದ್ದ ಬಟ್ಟೆಯು, ಧರಿಸಿದ್ದ ಪುಷ್ಪಹಾರವು ಮಂದ ಮಾರುತದಿಂದ ಅಲುಗುವಂತೆ ಮೆಲ್ಲಗೆ ಅಲುಗುತ್ತಿದ್ದವು. ಅಲ್ಲಲ್ಲಿ ಶೀತಲವಾದ ಚಂದನವನ್ನು, ರುಚಿಯಾದ ಮದ್ಯವನ್ನು, ಬಗೆ ಬಗೆಯ ಪುಷ್ಪ ಮಾಲಿಕೆಗಳನ್ನು, ಅನೇಕ ವಿಧದ ಧೂಪಗಳನ್ನು, ನಾನಾ ರಸಾದಿಗಳನ್ನು, ಸ್ನಾನಾರ್ಹಗಳಾದ ಚಂದನಗಳನ್ನು, ತಲೆಗೆ ಕಾಯಿಸುವ ಉತ್ತಮ ಧೂಪಗಳನ್ನು ಸ್ಪರ್ಶಿಸಿ ಅವುಗಳ ಗಂಧವನ್ನು ಹೊತ್ತು ಬೀಸುತ್ತಿದ್ದ ಸುಗಂಧ ವಾಯುವು ಆ ಪುಷ್ಪಕ ವಿಮಾನವನ್ನೆಲ್ಲ ತುಂಬುವಂತೆ ವ್ಯಾಪಿಸಿತು.
ಅಲ್ಲಿದ್ದ ಸ್ತ್ರೀಯರಲ್ಲಿ ಶ್ಯಾಮವರ್ಣವುಳ್ಳವರು ಕೆಲವರು, ಬಿಳುಪಾದ ದೇಹಕಾಂತಿಯುಳ್ಳವರು ಕೆಲವರು, ಕಪ್ಪು ಮೈಯುಳ್ಳವರು ಕೆಲವರು, ಹೊಂಬಣ್ಣದ ಮೈಯುಳ್ಳವರು ಕೆಲವರು. ಹೀಗೆ ಆ ನಿವೇಶನದಲ್ಲಿ ಮಲಗಿದ್ದ ನಾನಾ ಬಣ್ಣದ ಸ್ತ್ರೀಯರನ್ನು ಕಂಡನು. ನಿದ್ರೆಯಿಂದಲೂ ಮದ್ಯಪಾನದಿಂದಲೂ ಮತ್ತೇರಿ ಮಲಗಿದ್ದ ಆ ಸ್ತ್ರೀಯರು ರಾತ್ರಿಯಲ್ಲಿ ಮುಕುಳಿತವಾಗಿ ಮಲಗಿದಂತಿದ್ದ ಕಮಲದ ಬಳ್ಳಿಗಳಂತೆ ತೋರುತ್ತಿದ್ದರು. ಮಹಾ ತೇಜಸ್ವಿಯಾದ ಆ ಕಪಿವೀರನು ಹೀಗೆ ರಾವಣನ ಅಂತಃಪುರ ಪ್ರವೇಶವೆಲ್ಲವನ್ನು ಚೆನ್ನಾಗಿ ಸುತ್ತಿ ನೋಡಿದರು. ಎಲ್ಲಿಯೂ ಸೀತೆಯನ್ನು ಕಾಣಲಿಲ್ಲ. ಅಲ್ಲಿ ಮಲಗಿದ್ದ ಸ್ತ್ರೀಯರನ್ನು ನೋಡಿದ ಮೇಲೆ ಅವನಿಗೆ ಪರಸ್ತ್ರೀಯರನ್ನು ನೋಡುವುದರಿಂದ ಧರ್ಮಕ್ಕೆ ಹಾನಿಯುಂಟಾಗುವುದೆಂಬ ಭಯವು ಮನಸ್ಸಿನಲ್ಲಿ ನೆಲೆಗೊಂಡಿತು. ಆದ್ದರಿಂದ ಅವನಿಗೆ ಮಿತಿಮೀರಿದ ಚಿಂತೆಯೂ ಉಂಟಾಯಿತು. ಅದರಿಂದ ಅವನು ಮನಸ್ಸಿನಲ್ಲಿ ಕಳವಳಿಸುತ್ತಾ, ಆಹ್, ಹೀಗೆ ಅಂತಃಪುರದಲ್ಲಿ ಮಲಗಿರುವ ಪರಸ್ತ್ರೀಯರನ್ನು ನೋಡುವುದು ಕೇವಲ ಧರ್ಮ ವಿರುದ್ಧವು. ನಾನು ಇದುವರೆಗೆ ಎಂದಿಗೂ ಪರಸ್ತ್ರೀಯರನ್ನು ಕಣ್ಣಿಟ್ಟು ನೋಡಿದವನಲ್ಲ. ಛೀ, ಈಗ ನಾನು ಮಾಡಿದುದೇನೋ ಬಹಳ ತಪ್ಪು ಕೆಲಸವು. ಹೀಗೆ ಪರಸ್ತ್ರೀಯರನ್ನು ನೋಡಿದ ಮಹಾದೋಷಕ್ಕೆ ಪಾತ್ರನಾದೆನಲ್ಲ ಎಂದು ಚಿಂತಾಕ್ರಾಂತನಾಗಿ ಕೊರಗುತ್ತಿದ್ದನು. ಆ ಹನುಮಂತನ ಮನಸ್ಸಾದರೂ ಬಹಳ ಉದಾರವಾದುದು. ಯಾವಾಗಲೂ ಯಾವ ಕಾರಣದಿಂದಲೂ ವಿಕಾರವನ್ನು ಹೊಂದದೆ ಸ್ಥಿರವಾಗಿರುವುದು. ಆದುದರಿಂದ ಈಗಲೂ ಅವನಿಗೆ ಮುಂದಿನ ಕಾರ್ಯಕ್ಕೆ ಉತ್ಸಾಹವನ್ನು ತಗ್ಗಿಸದಂತೆ ಒಂದು ಆಲೋಚನೆಯು ತೋರಿತು. ಇಲ್ಲಿಗೆ ಪರಪುರುಷರ ಪ್ರವೇಶಕ್ಕೆ ಸ್ವಲ್ಪವೂ ಅವಕಾಶವಿಲ್ಲವೆಂಬ ದೃಢವಾದ ನಂಬಿಕೆಯಿಂದಲೇ ಈ ರಾವಣ ಸ್ತ್ರೀಯರೆಲ್ಲರೂ ನಿರ್ಲಜ್ಜರಾಗಿ ಮೈಮರೆತು ನಿದ್ರಿಸುತ್ತಿರುವರು. ಈ ಸ್ಥಿತಿಯಲ್ಲಿ ಇವರನ್ನು ನಾನು ನೋಡುತ್ತಿರುವುದು ತಪ್ಪು. ಆದರೇನು, ಹೀಗೆ ನಿರ್ವಾಣದಲ್ಲಿರುವ ಸ್ತ್ರೀಯರನ್ನು ನೋಡಿದರೂ ನನ್ನ ಮನಸ್ಸಿಗೆ ಸ್ವಲ್ಪವಾದರೂ ವಿಕಾರ ಉಂಟಾಗಿಲ್ಲ. ನೋಡಿದರೂ ಇದರಿಂದ ನನಗೆ ಯಾವ ದೋಷವೂ ಬರದು. ಎಲ್ಲ ಇಂದ್ರಿಯಗಳ ಪ್ರವರ್ತನೆಗೆ ಮನಸ್ಸೇ ಕಾರಣವು. ಸದ್ವಿಷಯಗಳಿಗಾಗಲಿ ದುರ್ವಿಷಯಗಳಿಗಾಗಲಿ ಮನಸ್ಸೇ ಮಾರ್ಗದರ್ಶಿಯಾಗಿರುವುದು. ಆ ಮನಸ್ಸೇ ನನ್ನ ಅಧೀನವಾಗಿ ಸ್ಥಿರವಾಗಿರುವಾಗ ಇನ್ನು ಬೇರೆ ದೋಷಗಳಿಗೆ ಅವಕಾಶವೇನುಂಟು? ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದುದೆಂದರೆ, ಇಂದ್ರಿಯಗಳು ಯಾವುದನ್ನಾದರೂ ಕಂಡಾಗಲಿ ಅಥವಾ ವಾಸನೆಯನ್ನು ಗ್ರಹಿಸಿದಾಗಲಿ ಅಥವಾ ರುಚಿಯನ್ನು ನೋಡಿದಾಗಲಿ ಇಂದ್ರಿಯಗಳು ಅವುಗಳ ಹಿಂದೆ ಕುದುರೆಗಳಂತೆ ಓಡುವುದು ಸಹಜ. ಆದರೆ ಅದನ್ನು ಲಗಾಮು ಹಿಡಿದು ನಿಯಂತ್ರಿಸುವುದು ಮನಸ್ಸು. ಆ ಮನಸ್ಸಿಗೆ ಆ ರೀತಿಯಾದಂತಹ ದೃಢತೆಯಿಲ್ಲದೆ ಅದು ಇಂದ್ರಿಯಗಳ ಹಿಂದೆ ಓಡಿದರೆ ಮಾತ್ರವೇ ಅದು ದೋಷವಾಗುತ್ತದೆ. ಮನಸ್ಸು ಹಿಡಿತದಲ್ಲಿದ್ದು ಅದು ಓಡುತ್ತಿರುವ ಇಂದ್ರಿಯಗಳನ್ನು ತಡೆಹಿಡಿದು ನಿಲ್ಲಿಸಬಲ್ಲ ಶಕ್ತಿ ಇದ್ದರೆ, ಅಂದರೆ ಆ ಸ್ಥಿತಿಯಲ್ಲಿರುವ ಸ್ತ್ರೀಯರನ್ನು ನೋಡಿಯೂ ಮನಸ್ಸು ಸ್ವಲ್ಪವೂ ವಿಚಲಿತವಾಗದಿದ್ದರೆ ಅದರಲ್ಲಿ ಯಾವ ದೋಷವೂ ಇರುವುದಿಲ್ಲ.
ಅಂದರೆ ಮೂಲತಃ ನೋಡುವುದು ತಪ್ಪಲ್ಲ, ನೋಡಿದಾಗ ಮನಸ್ಸು ಯಾವ ರೀತಿ ವ್ಯವಹರಿಸುತ್ತದೆ ಎಂಬುದೇ ಮುಖ್ಯವಾಗುತ್ತದೆ. ಆ ಮನಸ್ಸೇ ನನ್ನ ಅಧೀನವಾಗಿ ಸ್ಥಿರವಾಗಿರುವಾಗ ಇನ್ನು ಬೇರೆ ದೋಷಗಳಿಗೆ ಅವಕಾಶವೇನುಂಟು? ಆದರೆ ಈಗ ನಾನು ಸೀತೆಯನ್ನು ಕಾಣುವುದೆಲ್ಲಿ? ಆ ಸೀತೆಯನ್ನು ಬೇರೆ ಕಡೆಯಲ್ಲಿ ಹುಡುಕುವುದರಿಂದ ಪ್ರಯೋಜನವಿಲ್ಲ. ಹೆಂಗಸು ಹೆಂಗಸರ ಗುಂಪಿನಲ್ಲಿಯೇ ಇರಬೇಕೆಂಬುದು ಸಿದ್ಧವು. ಆದುದರಿಂದ ಈ ಗುಂಪಿನಲ್ಲಿಯೇ ಆ ಸೀತೆಯನ್ನು ಕಂಡುಹಿಡಿಯಬೇಕೇ ಹೊರತು ಬೇರೆ ದಾರಿಯಿಲ್ಲ. ಯಾವ ಜಂತುವು ಯಾವ ಜಾತಿಗೆ ಸೇರಿದುದೋ ಆ ಜಾತಿಯನ್ನು ಬಿಟ್ಟು ಬೇರೆ ಕಡೆಗಳಲ್ಲಿ ಸುತ್ತುವುದರಿಂದ ಫಲವಿಲ್ಲ. ನಷ್ಟಳಾದ ಹೆಂಗಸನ್ನು ಮೃಗಗಳ ಗುಂಪಿನಲ್ಲಿ ಹುಡುಕುವುದರಿಂದ ಫಲವೇನು? ಹಾಗೆ ಮಾಡಿ ಪ್ರಯೋಜನವಿಲ್ಲ. ನಾನಾದರೂ ಶುದ್ಧವಾದ ಮನಸ್ಸಿನಿಂದ ಈ ರಾವಣಾಂತಃಪುರವೆಲ್ಲವನ್ನೂ ಹುಡುಕಿದೆನು. ಇಷ್ಟಾದರೂ ಸೀತೆಯನ್ನು ಕಾಣಲಿಲ್ಲ. ಇನ್ನೇನು ಮಾಡಲಿ ಎಂದು ಬಹಳವಾಗಿ ಚಿಂತಿಸುತ್ತಿದ್ದನು. ಅಸಾಧಾರಣ ವೀರ್ಯವುಳ್ಳ ಆ ಹನುಮಂತನು ರಾವಣಾಂತಃಪುರದಲ್ಲಿ ಎಷ್ಟೋ ದೇವಕನ್ಯೆಯರನ್ನು, ನಾಗಕನ್ಯೆಯರನ್ನು, ಗಂಧರ್ವಕನ್ಯೆಯರನ್ನು ಕಂಡನು. ಸೀತೆಯನ್ನು ಮಾತ್ರ ಕಾಣಲಿಲ್ಲ. ಹಾಗೆಯೇ ಆ ಕಪಿವೀರನು ಸುತ್ತಿ ಸುತ್ತಿ ಬಂದು ಅಲ್ಲಿದ್ದ ಸ್ತ್ರೀಯರಲ್ಲಿ ಒಬ್ಬೊಬ್ಬರನ್ನೂ ನೋಡಿ ಸೀತೆಯನ್ನು ಕಾಣದೆ ಅಲ್ಲಿಂದ ಹಿಂತಿರುಗಿ ತನ್ನಲ್ಲಿ ತಾನು ನಾನಾ ವಿಧವಾಗಿ ಚಿಂತಿಸುತ್ತಿದ್ದನು. ಪಾನಭೂಮಿ ಎಲ್ಲವನ್ನೂ ಚೆನ್ನಾಗಿ ನೋಡಿ ಪುನಃ ಅಂತಃಪುರಕ್ಕೆ ಬಂದು ಅಲ್ಲಿಯೇ ತಿರುಗಿ ಹುಡುಕುವುದಕ್ಕೆ ಆರಂಭಿಸಿದನು. ಇಲ್ಲಿಗೆ 11ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.